ನಮ್ಮಂಥ ಮಲೆನಾಡಿನ ತಾಲೂಕಿಗೆ ಡ್ಯಾಮ್ಗಳನ್ನು ಕಟ್ಟಿ ಬಯಲುಸೀಮೆಗೆ ನೀರಾವರಿ ಮಾಡಲಿಕ್ಕಾಗಿ ನಮ್ಮನ್ನು ಮುಳುಗಿಸಿರ್ತಕ್ಕಂಥದ್ದೇ ಜಾಸ್ತಿ, ತಮಗೂ ಕೂಡ ಗೊತ್ತಿದೆ. ಆದರೆ ಸಣ್ಣ ನೀರಾವರಿ ನಮಗೆ ಜೀವಾಳ. ನಮ್ಮ ಕೆರೆಗಳು, ನಮ್ಮ ಪಿಕಪ್ಗಳು, ನಮ್ಮ ಸಣ್ಣ ಸಣ್ಣ ಏತ ನೀರಾವರಿ ಯೋಜನೆಗಳು ಇದರಲ್ಲಿ ಆಗಬೇಕಾಗಿದೆ. ಆದರೆ ನಮಗೆ ಅತ್ಯಂತ ಕನಿಷ್ಠ ಪ್ರಮಾಣದ ಅನುದಾನವನ್ನು ಇವರು ಹಂಚಿಕೆ ಮಾಡಿದ್ದಾರೆ. ಖಂಡಿತವಾಗೂ ಅನ್ಯಾಯ ಆಗ್ತದೆ ನಮ್ಮ ನಮ್ಮಂಥ ತಾಲೂಕುಗಳಿಗೆ. ಮತ್ತು ನೋಡಿ, ಇಪ್ಪತ್ತ ಮೂ ಮೂರನೇ ಇಸ್ವಿನಲ್ಲಿ ಮಂಜೂರಾಗಿರ್ತಕ್ಕಂಥ ಕಾಮಗಾರಿ, ಟೆಂಡರ್ ಆಗಿರ್ತಕ್ಕಂಥ ಕಾಮಗಾರಿ ತೂದೂರು ಏತ ನೀರಾವರಿ ಅಂತೇಳಿ ಹೇಳಿ ಅದನ್ನು ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಮಂಜೂರಾಗಿದೆ. ಸದರಿ ಕಾಮಗಾರಿಗಳ ಪರಿಷ್ಕೃತ ಅಂದಾಜು ಪಟ್ಟಿಯನ್ನು ಸಿದ್ಧಪಡಿಸಿ ತಾಂತ್ರಿಕ ಶಕ್ಯತೆ ಹಾಗೂ ಅನುದಾನದ ಲಭ್ಯತೆಗೆ ಅನುಗುಣವಾಗಿ ಕೈಗೊಳ್ಳಲು ಕ್ರಮವಹಿಸಲಾಗುವುದು. ಇಪ್ಪತ್ತೆರಡು ಇಪ್ಪತ್ತ್ಮೂರನೇ ಸಾಲಿನಲ್ಲಿ ಮಂಜೂರಾಗಿರ್ತಕ್ಕಂಥ ಟೆಂಡರ್ ಆಗಿರ್ತಕ್ಕಂಥ ಕಾಮಗಾರಿಗೆ ಪುನಃ ಪರಿಷ್ಕೃತ ಅಂದಾಜನ್ನು ತಯಾರು ಮಾಡಲಿಕ್ಕೆ ಎಷ್ಟು ಸಮಯ ಬೇಕಾಗುತ್ತೆ ನಿಮ್ಮ ಇಲಾಖೆಗೆ? ಮತ್ತು ಅನುದಾನದ ಲಭ್ಯತೆಗೆ ಆಧಾರ ಅನುಗುಣವಾಗಿ ಈ ರೀತಿಯ ಉತ್ತರವನ್ನು ನೀವು ಹೇಗೆ ಕೊಡ್ತೀರಿ ಅಂತ ನನಗೆ ಗೊತ್ತಾಗಲ್ಲ ಸದನದಲ್ಲಿ. ಇಷ್ಟೊಂದು ಕೋಟಿಗಟ್ಟಲೆ ಹಣ ಬಂದಿದೆ, ಇದು ಒಂದಕ್ಕೆ ಅನುದಾನದ ಲಭ್ಯತೆ ಇಲ್ಲ ಅಂತ ಹೇಳಿದ್ರೆ ನಾನೀಗ ಯಾಕೆ ಒಪ್ಪೋದು? ಆದ್ರಿಂದ ದಯವಿಟ್ಟು ತಾವಿಕ್ಕೆ ಉತ್ತರಿಸಬೇಕು ಅಂತ ನಾನು ವಿನಂತಿ ಮಾಡ್ಕೊಳ್ತೇನೆ.